ನಾಡನ್ನು ರಕ್ಷಣೆ ಮಾಡುವ ರಕ್ಷಕರೇ ಬೆಂಬಲವಾಗಿ ನಿಂತ್ರ ವಿಂಡ್ ಫ್ಯಾನ್ ಕಂಪನಿಗಳಿಗೆ ಎಂಬ ಯಕ್ಷ ಪ್ರಶ್ನೆಯಾಗಿದೆ. ಇವರೇನು ಮುಖಂಡರೆನಿಸಿಕೊಂಡು ನಾಡನ್ನು ರಕ್ಷಣೆ ಮಾಡಲು ಬಂದಿದ್ದಾರಾ, ಇಲ್ಲ ನಾಡಿನ ರಕ್ಷಣೆ ಹೆಸರಲ್ಲಿ ಗ್ರಾಮೀಣ ಪ್ರದೇಶದ ಪರಿಸರವನ್ನ ಚಿತೆಗೆ ತಳ್ಳಿ ವಿಂಡ್ ಫ್ಯಾನ್ ಕಂಪನಿಗಳಿಗೆ ಬೆಂಬಲ ಕೊಟ್ಟು ಪ್ರಶ್ನೆ ಮಾಡಿದ ಅಮಾಯಕ ಜನರಿಗೆ ದೂರವಾಹಿನಿ ಮೂಲಕ ಕರೆ ಮಾಡಿ ದರ್ಪದ ಮಾತುಗಳಿಂದ ಮುಗ್ಧ ಜನರನ್ನು ಭಯದ ಭೀತಿಯಲ್ಲಿ ಇರಿಸಿ ಬಂಡವಾಳ ಮಾಡುತ್ತಿದ್ದಾರಾ ಎಂಬ ಗೊಂದಲ ಉಂಟಾಗಿದೆ. ಹೌದು ಪ್ರಿಯ ವೀಕ್ಷಕರೇ, ಇದು ಎಲ್ಲಿ ಅಂತೀರಾ? ಗದಗ್ ಜಿಲ್ಲೆ ರೋಣ ತಾಲೂಕು ಜಕ್ಕಲಿ ಗ್ರಾಮ ಸೇರಿದಂತೆ ಇನ್ನು ಅನೇಕ ಭಾಗಗಳಲ್ಲಿ ಪವನ್ ವಿದ್ಯುತ್ ಕಂಪನಿಗಳ ಅಟ್ಟಹಾಸ ಮಿತಿ ಮೀರಿದ್ದು, ನಾಯಿ ಕೊಡೆಗಳಂತೆ ಎಲ್ಲಿ ನೋಡಿದರಲ್ಲಿ ರೈತರ ಹೊಲ ಗದ್ದೆಗಳಲ್ಲಿ ಬೃಹತ್ ಗಾತ್ರದ ಪವನ್ ವಿದ್ಯುತ್ ಘಟಕಗಳನ್ನು ಅಳವಡಿಸಿದ್ದಾರೆ. ಇವರಿಂದ ರೈತರು ಕಂಗಾಲಾಗಿದ್ದು, ಮಧ್ಯವರ್ತಿಗಳು ಸಂತೆಯಲ್ಲಿ ಉಂಡವರೇ ಜಾಣ ಎನ್ನುವ ಹಾಗೆ ಕಂಪನಿಗೆ ರೈತರ ಜಮೀನು ಕೊಡಿಸಿ ಕೈ ತೊಳೆದುಕೊಂಡು ಹಾಯಾಗಿದ್ದಾರೆ. ಈ ವಿಂಡ್ ಫ್ಯಾನ್ ಕಂಪನಿಗಳಿಗೆ ಬೆಂಬಲ ಕೊಡುತ್ತಿರುವ ಗಣ್ಯ ವ್ಯಕ್ತಿಗಳ ಅಟ್ಟಹಾಸ ದಿನೇ ದಿನೇ ಹೆಚ್ಚುತ್ತಿದೆ. ವಿಂಡ್ ಕಂಪನಿಗಳು ರೈತರ ಜೀವ ಹಿಂಡುತ್ತಿವೆ. ಗ್ರಾಮೀಣ ಭಾಗದ ಒಳಗೆ ಭಾರಿ ಗಾತ್ರದ ದೊಡ್ಡ ಗಾಡಿ ಹಾದು ಹೋಗೋದ್ರಿಂದ ರಸ್ತೆ ಪಕ್ಕದಲ್ಲಿನ ಮನೆ ಧೂಳಿನಿಂದ ಜನರು ಅನಾರೋಗ್ಯದಿಂದ ಬಳಲುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ರೈತರ ಜಮೀನುಗಳಲ್ಲಿ ವಿಂಡ್ ಫ್ಯಾನ್ ಅಳವಡಿಸಿವೆ. ಇದರಿಂದ ಪಕ್ಕದ ಜಮೀನಿನ ರೈತರ ಬೆಳೆ ದೊಡ್ಡ ಗಾತ್ರದ ಫ್ಯಾನ್ ನೆರಳಿನಿಂದಾಗಿ ಬೆಳೆ ಸರ್ವನಾಶ ಆಗುತ್ತಿದೆ. ವಿಂಡ್ ಕಂಪನಿಯ ಭಾರ ಹೊತ್ತು ಸರಕು ಸಾಗಾಣಿಕಾ ವಾಹನದಿಂದ ರಸ್ತೆ ತುಂಬೆಲ್ಲ ಧೂಳು ಹರಡಿ ರಸ್ತೆ ತುಂಬೆಲ್ಲ ತಗ್ಗು ಗುಂಡಿಗಳು ತುಂಬಿಕೊಂಡಿವೆ. ಇದಕ್ಕೆ ಸಂಬಂಧಿಸಿದ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ರೈತರು ಮತ್ತು ಗ್ರಾಮಸ್ಥರು ಅದೆಷ್ಟೋ ಬಾರಿ ದೂರು ಕೊಡುವುದರ ಮೂಲಕ ಅನೇಕ ಸುದ್ದಿ ಮಾಧ್ಯಮ ಮತ್ತು ಪತ್ರಿಕೆ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರ ಮಾಡಿದರೂ ಕೂಡ ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ಅಷ್ಟೇ ಅಲ್ಲದೆ ನವೆಂಬರ್ 22, 2024ರಂದು ನಡೆದ ಗ್ರಾಮ ಸಭೆಯಲ್ಲಿ ಶಿಕ್ಷಕ ಲಿಂಗಪ್ಪ ತುರಾಯದ್ ಸೇರಿದಂತೆ ಗ್ರಾಮಸ್ಥರು ಅಕ್ರಮ ವಿಂಡ್ ಫ್ಯಾನ್ ಕಂಪನಿಗಳಿಗೆ ಕಡಿವಾಣ ಹಾಕಿರಿ ಅಂತ ಸಭೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ನಮ್ಮ ರಾಷ್ಟ್ರ ಕ್ರಾಂತಿ ವರದಿ ಕಂಡ ಮೇಲಾದ್ರೂ ಈ ವಿಂಡ್ ಫ್ಯಾನ್ ಕಂಪನಿಯ ವಿರುದ್ಧ ಕ್ರಮ ತೆಗೆದುಕೊಳ್ಳುವವರೋ ಇಲ್ಲವೋ ಎನ್ನುವುದನ್ನ ಕಾಯ್ದು ನೋಡೋಣ ವೀಕ್ಷಕರೇ. ಈ ವಿಂಡ್ ಫ್ಯಾನ್ ಕಂಪನಿಯ ಅಳವಡಿಕೆ ಮತ್ತು ಭಾರಿ ಗಾತ್ರದ ವಾಹನಗಳ ಚಾಲನೆಯಿಂದ ಪರಿಸರ ಮಾಲಿನ್ಯ ಹಾಳಾಗುತ್ತೆ ಅಂತ ಪ್ರಜ್ಞಾವಂತರು ಮತ್ತು ಮಾಧ್ಯಮದವರು ಪ್ರಶ್ನೆ ಮಾಡಲು ಹೋದ್ರೆ ಗಣ್ಯ ವ್ಯಕ್ತಿಗಳಿಂದ ದೂರವಾಹಿನಿ ಮೂಲಕ ಪ್ರಜ್ಞಾವಂತರನ್ನ ಹತ್ತಿಕ್ಕುವುದರ ಜೊತೆಗೆ ಜೀವ ಬೆದರಿಕೆ ಕರೆಗಳು ಬರುತ್ತವೆ. ಹಾಗಾದ್ರೆ ಇಲ್ಲಿ ಪರಿಸರ ರಕ್ಷಣೆ ಮಾಡುವ ರಕ್ಷಕರಿಗಿಂತ ರಕ್ಷಣೆ ಹೆಸರಲ್ಲಿ ಈ ವಿಂಡ್ ಫ್ಯಾನ್ ಕಂಪನಿಗಳಿಗೆ ಬೆಂಬಲ ಕೊಡುತ್ತಿರುವ ವ್ಯಕ್ತಿಗಳಿಗೆ ಬಲ ತುಂಬುತ್ತಿದ್ದಾರಾ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಎಂಬ ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಜಿಲ್ಲಾ ವರಿಷ್ಠಾಧಿಕಾರಿಗಳೇ, ಎಲ್ಲಿದ್ದೀರಿ? ನಿಮ್ಮ ಚಿತ್ತ ಈ ವಿಂಡ್ ಫ್ಯಾನ್ ಕಂಪನಿಗಳಿಗೆ ಬೆಂಬಲ ಕೊಡುತ್ತಿರುವ ಗಣ್ಯ ವ್ಯಕ್ತಿಗಳತ್ತ ಹರಿಸಿರಿ. ಈ ಫ್ಯಾನ್ ಕಂಪನಿಯಿಂದ ರಸ್ತೆ ಮತ್ತು ಊರಿನ ಪರಿಸರ ಹಾಳಾಗುತ್ತೆ ಅಂತ ಪ್ರಜ್ಞಾವಂತರು ಪ್ರಶ್ನೆ ಮಾಡಿದ್ರೆ ಈ ಗಣ್ಯ ವ್ಯಕ್ತಿಗಳು ದೌರ್ಜನ್ಯ, ದಬ್ಬಾಳಿಕೆ ಮಾಡುವುದರ ಜೊತೆಗೆ ಜೀವ ಬೆದರಿಕೆ ಕರೆ ಮಾಡುತ್ತಿದ್ದಾರೆ. ನಮ್ಮ Rashtra Kranti News ಮಾಧ್ಯಮ ಸದ್ಯದಲ್ಲೇ ಈ ವಿಂಡ್ ಫ್ಯಾನ್ ಕಂಪನಿಗಳಿಗೆ ಬೆಂಬಲ ಕೊಡುತ್ತಿರುವ ಆಯಾ ಭಾಗದ ಗಣ್ಯ ವ್ಯಕ್ತಿಗಳ ದಾಖಲೆ ಸಮೇತ ಪಟ್ಟಿ ಮಾಡಿ ಸದ್ಯದಲ್ಲೇ ನಿಮ್ಮ ಮುಂದೆ ತರಲಿದೆ. ಅವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಾಗಿ ನಮ್ಮ Rashtra Kranti News ಮಾಧ್ಯಮದ ಒತ್ತಾಯವಾಗಿದೆ. ಎಸ್ ಪ್ರಿಯ ವೀಕ್ಷಕರೇ, ಈ ವಿಂಡ್ ಫ್ಯಾನ್ ಕಂಪನಿ ಮತ್ತು ಫ್ಯಾನ್ ಕಂಪನಿಗಳಿಗೆ ಬೆಂಬಲ ಕೊಡುತ್ತಿರುವ ಗಣ್ಯ ವ್ಯಕ್ತಿಗಳ ಅಟ್ಟಹಾಸ ಇನ್ನು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾಯ್ದು ನೋಡೋಣ ವೀಕ್ಷಕರೇ. Rashtra Kranti News, ನಾವು ನಿಮ್ಮೊಂದಿಗೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. ಮತ್ತು ನಾವು ಕಳುಹಿಸುವ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇದೇ ರೀತಿಯ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಮೊಬೈಲ್ ನಂಬರ್ 8050535679. ವರದಿ ಸಂಪಾದಕರು ಅಂದಪ್ಪ ಮಾದರ್, Rashtra Kranti News, Ron.
ಹೋರಾಟ ಹೋರಾಟ, ಕೊನೆಯವರೆಗೂ ಹೋರಾಟ, ಹೋರಾಟ ಹೋರಾಟ, ಕೊನೆಯವರೆಗೂ ಹೋರಾಟ, ಹೋರಾಟ ಹೋರಾಟ, ಕೊನೆಯವರೆಗೂ ಹೋರಾಟ.
ಏನೇನ್ ನಮ್ಗ ಹಾನಿ ಆಗಲ್ಲ, ನಮ್ಮ ಆರೋಗ್ಯಕ್ಕಾಗಿರ್ಬೇಕು, ನಮ್ಮ ಸಾಮಾಜಿಕ ಜೀವನದ ಬಗ್ಗೆ ಆಗಿರ್ಬೇಕು, ನಮ್ಮ ವ್ಯವಸಾಯಕ್ಕಾಗಿರ್ಬೇಕು, ಕೃಷಿ ಬಗ್ಗೆ ಆಗಿರ್ಬೋದು, ಈ ಎಲ್ಲಾ ಇಲಾಖೆಯಿಂದ ಏನೇನ್ ನಮ್ಗೆ ಹಾನಿ ಇಲ್ಲ, ನೋಟಿಸ್ ನಿಮ್ಗ ಬಂದಿದೆ, NOC ಕೊಟ್ಟಿದ್ದಾರೆ, ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆ ಸರ್ಟಿಫಿಕೇಟ್ ಅಲ್ಲಿ ಯಾವ ಇಲಾಖೆಯಿಂದ ಏನೇ ನಮ್ಗೆ ತೊಂದರೆ ಇಲ್ಲ. ನಾವು ಸಾರ್ವಜನಿಕವಾಗಿ ಒಬ್ಬರಿಗೆ ತೊಂದರೆ ಆಗಿರ್ಬಾರ್ದು ಆರೋಗ್ಯಕ್ಕೆ, ಆ ರೀತಿಯಾಗಿ NOC ಇರ್ಬೇಕದ. ಅಂಗತಿ ಇದ್ದಾಗ ಮಾನ್ಯತೆ ಮಾಡ್ತಾರೆ ಅವ್ರು. ಈ ಗ್ರಾಮೀಣ ಪ್ರದೇಶದಲ್ಲಿ ಬಂದ್ 2 ವರ್ಷ ಆಯ್ತು, ನೀವು ಅದು ಗಮನಕ್ಕೂ ತಗೊಂಡಿಲ್ಲ. 25,000 ರೂಪಾಯಿ ಕೊಟ್ಟರೆ ಏನೋ ಹೋಗ್ತಾರೆ ಏನೋ, ಆದ್ರೆ ನಾವು ದಿನನಿತ್ಯ ಸಾಯುವರೆಗೂ ಜೀವನ ಮಾಡುವಂತ ನಾವುಗಳು ಇಲ್ಲಿ ಕಂಪನಿಗಳು ಮಾಡುವಂತಹ ಒಂದು ಕೃತ್ಯದಿಂದ ನಾವು ದಿನನಿತ್ಯ ಆರೋಗ್ಯವನ್ನು ಕೆಡಿಸ್ಕೊಂತೀವಿ, ಇಲ್ಲಿ ನೆಮ್ಮದಿ ಕೆಡಿಸ್ಕೊಂತೀವಿ. ಆ ಸ್ವಸ್ಥ ಜೀವನ ಇಲ್ಲ, ಅನಾರೋಗ್ಯದಿಂದ ನಾವು ಬಳಲಿ ಇನ್ನು ಮುಂದೆ ಸಾಯುವಂತ ಸ್ಥಿತಿ ಬರ್ತದೆ ನಮ್ಗೆ. ಹಾಗಾಗಿ ನೀವು ಗ್ರಾಮ ಪಂಚಾಯತಿಯವರ ಮತ್ತು ನಮ್ಮ ಸಾರ್ವಜನಿಕರು, ನಮ್ಮ ರೈತರು ಈ ಬಳ್ಳಾರಿ ಮತ್ತು ರಾಯಚೂರು ಭಾಗದಲ್ಲಿ ಇರುವಂತಹ ಒಂದು ಜಮೀನಿಗೆ 80 ಲಕ್ಷಕ್ಕೆ 1 ಎಕರೆ ಇದೆ ಅಲ್ಲಿ. ಇವ್ರು ಯಾಕೆ ಇಲ್ಲಿ ಓಡಿ ಬಂದಿದ್ದಾರೆ? ಇವರು ಕಂಪನಿಯವರು ಇಲ್ಲಿ 15 ಲಕ್ಷ 20 ಲಕ್ಷ ಕೊಡ್ತಾ ಇದ್ದಾರೆ. ಮುಂದೊಂದು ದಿನ ಇವರು ರೈತರು ಭಿಕ್ಷೆ ಬಿಡ್ತಿರ್ಬೇಕಾಗತ್ತ. ಆ ರೈತರು ಕೂಡ ಅರ್ಥ ಮಾಡ್ಕೋಬೇಕಿಲ್ಲ ನಮ್ಗೆ. ಮುಂದೆ 30 ವರ್ಷಕ್ಕೆ ನಮ್ಮ ಮಕ್ಕಳು ಅನ್ನ ಉಣ್ಣೋದು ಬಹಳ ವಜ್ಜಾಗಿದೆ. ಹಾಗಾಗಿ ತಾತ್ಪೂರ್ತಿಕವಾಗಿ ನಾವು ನೆಮ್ಮದಿ ಕಂಡುಕೋಬಾರ್ದು. ಹಾಗಾಗಿ ಈ ಕಂಪನಿಗಳ NOC ಪ್ರಕಾರ ನಮ್ಮ ಗ್ರಾಮೀಣ ಪ್ರದೇಶದ ನಮ್ಮ ಜನತೆಗೆ ಯಾವುದೇ ರೀತಿ ಆರೋಗ್ಯಕ್ಕೆ ಹಾನಿಕರ ಆಗಬಾರ್ದು, ಒಳ್ಳೆ ಆ ಒಂದು ಪರಿಸರಕ್ಕೆ ಹಾನಿಕರ ಆಗಬಾರ್ದು. ಆ ರೀತಿ NOC ಕೊಟ್ಟಿದ್ದಾರೆ ಟಾಟಾ ಕಂಪನಿ ಅಂತ ಹೇಳ್ತೀರಿ. ಅದೇ ತರನಾಗಿ ಈ ಕಂಪನಿಯವರು ಹೂಡಿದಂತಹ ಒಂದು ಲಾಭಾಂಶದಲ್ಲಿ ಹೂಡಿಕೆ ಮಾಡಿದಂತಹ ಒಂದು ಒಟ್ಟು ಮೊತ್ತದಲ್ಲಿ 10% ನಮ್ಮ ಅಭಿವೃದ್ಧಿ ಕೆಲಸ ಮಾಡ್ಬೇಕಂತ ಹೇಳಿದ್ದಾರೆ. ಆ 10% ಅಂದ್ರೆ ಒಂದು 500 ಕೋಟಿ ಬಳಕೆ ಮಾಡಿದ್ರೆ ನಮ್ಮ ಗ್ರಾಮಕ್ಕೆ ಅವಶ್ಯಕತೆವಾಗಿ ಬಳಕೆ ಆಗುವ ಮತ್ತೆ ಎಷ್ಟು? 5 ಕೋಟಿ. 5 ಕೋಟಿ ಕೆಲಸ ಮಾಡ್ಬೇಕು ಅವರು. ಏನ್ ಮಾಡಿದ್ದಾರೆ ಅವರು? ಮೊದಲಿಗೆ ಈ ಕಂಪನಿ ಸ್ಥಾಪನೆ ಮಾಡಬೇಕಾದ್ರೆ ರೋಡ್ಗಳ ಅಭಿವೃದ್ಧಿ ಆಗ್ಬೇಕು. ಈ ರೋಡ್ ಅಭಿವೃದ್ಧಿಯಲ್ಲಿ ಮಾಡಿದ್ದಾರೆ ಅವರು.
ಕೆಡಿಸೇರಿ.
ಬಹಳಷ್ಟು ಈ ಕಂಪನಿಯವರು ಮಾಡಿದಂತಹ ಒಂದು ಕೃತ್ಯ ನಮ್ಮ ಮುಂದಿನ ಜೀವನ ಬಹಳ ಸರ್ವನಾಶ ಆಗ್ತದ. ಈ ಗ್ರಾಮ ಅಭಿವೃದ್ಧಿ ಆಗೋದಿಲ್ಲ. ಹಾಗಾಗಿ ಇದನ್ನ ಸರಿಯಾದ ಗಮನಕ್ಕೆ ತಂದು ನೀವು ಮುಂದಿನ ಕ್ರಮ ತಗೋಬೇಕು. ಆ 2 ಕಂಪನಿ ಬೇಡ, ನಮ್ಮ ಗ್ರಾಮಕ್ಕೆ ಬೇಕಾಗಿಲ್ಲ.
ನಾಳೆ ಯಾವ ಗಾಡಿ ಅಡ್ಡಾಡಂಗಿಲ್ಲ ಅಲ್ಲಿ ಊರಲ್ಲಿ.
ಈ ರೂಲ್ ಪ್ರಕಾರ CRF fund ಪ್ರಕಾರ ಬಳಕೆ ಮಾಡಿ ಮುಂದೆ ಅವ್ರು ಮಾಡ್ಬೋದು. ಇದು ನನ್ನ ಮತ್ತು ನಮ್ಮ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೈ ಮುಗಿದು
CSR fund ಪ್ರಕಾರ ಅವರು ಮಾಡ್ಬೇಕು ಕೆಲಸನ. ಅದನ್ನ ನಾವು ಈಗ ಮೊನ್ನೆ ಕೆರೆದು ಸ್ವಚ್ಛ ಮಾಡ್ಸೀವಿ. CSR Tata ಕಂಪ್ನಿಯವರು ಅದನ್ನ CSR fund ಒಳಗನ ಕೆರೆ ಸುತ್ತಲೂ ಸ್ವಚ್ಛ ಮಾಡ್ಯಾರ. ಅವಾಗ ಉಳಿದಿದ್ದು ಫಿಲ್ಟರ್ ಇದಕ್ಕೆ ಸ್ಕೂಲಿಗೆ ಫಿಲ್ಟರ್ ನೀರು ಕೊಟ್ಟಾರ. ಅದೇ ರೀತಿ ಅವ್ರಿಗೆ
ಗ್ರಾಮ ಪಂಚಾಯತಿಯಿಂದ ಕೆರೆ ಸುತ್ತ ಬರಕ್ ಹಾಕಿದಿಲ್ಲನ್ರಿ ನಿಮ್ಗೆ?
ಸರ್, ಅದು 18 ಲಕ್ಷ ಆಗಿದೆ.
That is good question.
8 lakh ಎಲ್ಲಿ ಹೋತ್ರಿ ಸರ್ ಅದು?
ಹೇಳಾಕತ್ತೀನಿ, ಅದನ್ನ ಇದು ಮಾಡಂಗಿಲ್ಲ.
ಅಲ್ಲ.
ಅವ್ರ ಅಡ್ಡಾಡ್ಸಂಗಿಲ್ಲ ಇಲ್ಲಿ.
ನೀವು ಒಬ್ಬರೇ ನೀರು ಹೊಡೆದು ಸಾಫ್ ಮಾಡಿ ನಮ್ ಮುಂಡ ಮುಚ್ಚಿದಲ್ಲ.
ಮತ್ ನಾವ್ ಅದನ್ನ ಹೇಳಕತ್ತೀವಿ ಈಗ.
ನಾವು ಏನ್ ಮಾಡ್ಬೇಕು? ಕಾಂಕ್ರೀಟ್ ರೋಡ್ ನಿರ್ಮಾಣ ಮಾಡ್ಬೇಕು. ಮೊದಲು ನಿರ್ಮಾಣ ಮಾಡಿ ನಂತರ ಗಾಡಿ ಓಡ್ಬೇಕು. ಅಲ್ಲಿವರೆಗೂ ಕಂಪನಿ ಯಾವುದೇ ರೀತಿ ಗಾಡಿ ರಸ್ತೆ ತರಂಗಿಲ್ಲ.
ಇದು.
ಇದು ನಮ್ಮ ಊರ ಸಾರ್ವಜನಿಕರ ಮನವಿ, ನಮ್ಮೊಬ್ಬರ ಮನವಿ ಅಲ್ಲ. ನನ್ನ ಸ್ವಾರ್ಥಕ್ಕಾಗಿ ಮಾಡ್ತಾ ಇಲ್ಲ, 1 ರೂಪಾಯಿ ನಮ್ಗೆ ಕಿಂಚಿತ್ ಬೇಕಾಗಿಲ್ಲ. ಕಂಪನಿ ಅವ್ರು ಮಾಡ್ಬೇಕಾ ರೂಲ್ಸ್ ಪ್ರಕಾರ ಏನ್ ಮಾಡ್ಬೇಕಾ ಮಾಡ್ಬೇಕು, ಕ್ರಮ ತಗೋಬೇಕು. ಇಲ್ಲಿ ಯಾವ ಮಧ್ಯವರ್ತಿ ಇಲ್ಲ.
ಸರ್ ಹೇಳಿದ್ರ
ಎಲ್ಲ ಊರ್ ಬಿಟ್ಟು ಬೈಪಾಸ್ ಮಾಡ್ಬೇಕ್ರಿ, ರೋಡ್
ನಮ್ಮ ಸಾರ್ವಜನಿಕರು ತೊಂದರೆ ಆಗ್ಬಾರ್ದು ಅಷ್ಟೇ.
ಫಸ್ಟ್ ಆಫ್ ಆಲ್ ಏನೈತಲ್ರಿ, CSR fund ಒಳಗೆ ಏನ್ ಕೆಲಸ ಮಾಡ್ಸ್ಬೇಕು ಮಾಡ್ತೀವಿ. ಆಮೇಲೆ ಅವ್ರಿಗೆ ಊರ್ ಒಳಗ್ ಬರ್ಬೇಕಾದ್ರೆ ಅವ್ರಿಗೆ ಊರ್ ಹೊರಗನ ಜಾಗ ಮಾಡ್ಕೊರಿ, ಬೈಪಾಸ್ ಮಾಡ್ಕೊರಿ ಅಂತ ಹೇಳಿ ಒಂದು ನೋಟಿಸ್ ಕೊಡ್ತೀವಿ. ಊರ್ ಹೊರಗನ ಅಡ್ಡಾಡ್ಬೇಕು. ಫಸ್ಟ್ ಆಫ್ ಆಲ್ ಅವ್ರು ಇಲ್ಲಿ ಊರಾಗ ರೈತರು ಜಮೀನು ಕೊಟ್ಟಿದ್ದಕ್ಕೆ ಇಲ್ಲಿ ಅವರು ತಮ್ಮ ಪ್ಲಾಂಟ್ ಸ್ಟಾರ್ಟ್ ಮಾಡ್ಯಾರ.
ಅದನ್ನ ಟರೋ ಬರ್ಸ್ರಿ ಸರ್, ಅಲ್ಲಿ ಹಂಗ ಮಾತಾಡ್ಬೇಡ್ರಿ, ಟರೋ ಬರ್ಸ್ರಿ ಅದನ್ನ ಆಗತ್ತೆ.
ರೈತರ ಜಮೀನ್ ಕೊಡ್ಲಿಲ್ಲ ಅಂದ್ರೆ ಇಲ್ಲಿ ಬರ್ತಿದ್ದಿಲ್ರಿ ಅವ್ರು.
ಇದು ನಮ್ಮ ಮುಂದಿನ ಪೀಳಿಗೆಗೆ ಅದು ಅರಿವಿಲ್ಲ ಅವ್ರಿಗೆ. ಇಲ್ಲಿ ಯಾಕೆ 15 ಲಕ್ಷ 20 ಲಕ್ಷಕ್ಕೆ ಇವರು ಹೂಡಿಕೆ ಮಾಡಕತ್ತಾರ, ಅದ್ರ ತಾತ್ಪೂರ್ತಿಕ ಜೀವನ ಮಾಡಕತ್ತಾರ. ದಯವಿಟ್ಟು ಎಲ್ಲಾ ರೈತರಲ್ಲಿ ಮನವಿ ಮಾಡ್ಕೊತೀರಿ, ನೀವು ಯಾವುದೇ ರೀತಿ ತರನಾಗಿ ಜಮೀನು ಕೊಡಬೇಡ್ರಿ. ಕೊಟ್ಟರು ಕೂಡ ಅದು ಕಾನೂನುಬದ್ಧವಾಗಿ ಏನು ಬರ್ಬೇಕಲ್ಲ, ಒಬ್ಬ ರೈತರಿಗೆ ಸಿಗಬೇಕಾದಂತಹ ಒಂದು ನ್ಯಾಯ ಸಿಗಬೇಕು. ಅಲ್ಲಿವರೆಗೂ ನೀವು ತಟಸ್ಥವಾಗಿರ್ಬೇಕಂತ ನಾವು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ.
ರೈತರು ಅದು ಎಲ್ಲ ಇಡೀ ಊರ ಜನ, ಊರ್ ರೈತರು ಅದನ್ನ ಯೋಚನೆ ಮಾಡ್ಬೇಕಿತ್ತು. ಫಸ್ಟ್ ಆರೋಗ್ಯ ಹಾಳಾಗುತ್ತೋ ಇಲ್ಲ ಅನ್ನೋದು.
ಊರ್ ಸಮಸ್ಯೆ ಏನಾಕಿದ್ರೆ ಈಗ ಹೊರಗೆ ರಸ್ತೆ ಮಾಡ್ಕೊಂಡು ಅಡ್ಡಾಡ ಅಂತ ಹೇಳ್ರಿ. ಈಗ ಯಾಕೆ ಅಡ್ಡಾಡೋದು? ಈಗ 2 ವರ್ಷ ಆಯ್ತು ಈಗ.
ಸಂಬಂಧಪಟ್ಟ ಇಲಾಖೆ ರೆವಿನ್ಯೂ ಡಿಪಾರ್ಟ್ಮೆಂಟ್, ಡಿಪಾರ್ಟ್ಮೆಂಟ್ ಐತ್ರಿ. ಅವ್ರಿಗೆ ಗ್ರಾಮ ಸಭೆ ಮೂಲಕ ಅವ್ರಿಗೆ ನೋಟಿಸ್ ಕೊಡ್ತೀವಿ. ಅವ್ರ ಏನ್ ಕ್ರಮ ತಗೊಂತಾರ ತಗೊಳ್ಳಿ.
ಎಲ್ಲ
ಮತ್ರಿ ಎಷ್ಟ್ ದಿನ ಏನಕ್ಕ? ಎಷ್ಟ್ ದಿನ ಈ ಕೊಟ್ಲಾರ್ದ ಅಡ್ಡಾಡಿದ್ರ ನಾವು ಕ್ರಮ ತಗೋಬೇಕಿತ್ತಿಲ್ಲ. ಎಷ್ಟ್ ದಿನ ಏನ್ ಮಾಡಿದ್ರ? ಒಟ್ಟ ಕೊಟ್ಟಿಲ್ಲ ಹೌದಲ್ರಿ?
ಅವ್ರಿಗೆ ನಾವು ಕೊಟ್ಟಿವ್ರಿ.
ಹಾ, ಅಲ್ಲ ಈಗ ಕೊಟ್ಟಿಲ್ಲ ನಿಮ್ಗೆ ಪಂಚಾಯತಿಗೆ ಅವರು. ಅಲ್ಲ, ನಿಮ್ಗೆ ಅವ್ರು ಕೊಟ್ಟಾರ ಇಲ್ಲ?
ಇವ್ರು ಅವ್ರಿಗೆ ಕೊಡ್ಬೇಕ್ರಿ.
ಬೈಪಾಸ್ ಮಾಡ್ಕೊಂಡು ಅಡ್ಡಾಡ್ಬೇಕು ಅವ್ರು. ಯಾಕೆ ರೈತರು ಹೊಲ ಕೊಡೋರು ಕೊಳ್ಳಿ ಬೀಳಿ ಅವರು.
PWD ಅವ್ರಿಗೆ.
ಎಸ್, ಅವಾಗ ಕೇಳ್ತೀವಿ. ಈಗ ಅಗಸರದ್ದು ಪೂಲ್ ಮಾಡಕ್ಕೆ ಕೇಳಿದ್ವಿ ನೀವು, ಪೂಲ್ ಮಾಡಕ್ಕೆ ಕೇಳಿದ್ವಿ. ಅವರು PW officer ಇಲ್ಲ. ಈಗ ಅದನ್ನ ಯಾಕೆ ಕೇಳ್ತಾರೆ? ಈಗ PW officer ನಿಮ್ಗೆ ಕೇಳ್ಬೇಕಾಗ ಪೂಲಿಂದ ಏನಾಯ್ತು ಈಗ ಅದು?
ನಮ್ಗೆ ಕೇಳಿದ್ರಲ್ಲ, ನಾವು ಅವ್ರಿಗೆ
ಅವ್ರು ಈ ಗ್ರಾಮ ಸಭೆಯಾಗ PW officer ಇಲ್ಲ ಇಲ್ಲ ಅಂದ್ರೆ ಏನು ಸಮಸ್ಯೆ ಇದೆ?
ಈ ಗ್ರಾಮ ಸಭೆ ಮೂಲಕ ಅವ್ರಿಗೆ ಲೆಟರ್ ಕೊಡ್ತೀವಿ, ಅವ್ರೇನ್ ರಿಪ್ಲೈ ಮಾಡ್ತಾರೆ.
ಅದ್ರ ಬಗ್ಗೆ
ಕೊಟ್ರಿ ನೀವು 2 ವರ್ಷ ಒಮ್ಮೆ ಕೊಟ್ರಿ ನೀವು ನೋಟಿಸ್.
PW ಕೊಟ್ಟಿವ್ರಿ.
ಈಗ
ಮತ್ತೆ ಅವ್ರು ಕೊಟ್ಟಿಲ್ಲ, ನೀವು ತರಬೇಕಾಯ್ತು ಊರಾಗ ಬರ್ಬೇಡ ಅಂತ ಹೇಳಿ.
ಅವ್ರು ಅಲ್ಲಿ ಕ್ರಮ ತಗೋಬೇಕು.
ಈಗ ಅಗಸರದ್ದು ಪೇಪರ್ ನ್ಯೂಸ್ ಅಗಸರದ ಬಗ್ಗೆ ಎಲ್ಲ ನ್ಯೂಸ್ ಮಾಡಿದ್ವಿ. ಅದ್ರ ಏನ್ ಮಾಡಿದ್ರಿ ನೀವು? ನ್ಯೂಸ್ ಆಗಿದೆ ಎಲ್ಲ ಅಗಸರದ್ದು ಪೂಲ್ ಮಾಡಕ್ಕಂತದ್ದು ಏನಾಯ್ತು ಇಷ್ಟು ದಿವಸ ಅಂದ್ರೆ ಹಳ್ಳದ ಬಗ್ಗೆ ಏನ್ ಸಂಬಂಧಪಟ್ಟಿದ್ದ ನಿಮ್ದು ಇದು?
ಪ್ರಕಾರ ಅವರು ಮಾಡ್ಬೇಕಲ್ಲ.
ಎಷ್ಟು ದಿವಸ ಅದು ನ್ಯೂಸ್ನಾಗ ಎಷ್ಟು ದಿವಸ ಆಯ್ತು ಓಡಾಡಕತ್ತೈತಿ. ಅದು ಇವತ್ತಿಗೆ ಏನಾರ ಸಮಸ್ಯೆ ಮಾಡಿ
ಅವ್ರು ಮಾಡ್ಬೇಕ್ರಿ, ಸಂಬಂಧಪಟ್ಟ ಇಲಾಖೆ ಮಾಡ್ಬೇಕು.
ಅವ್ರನ್ನ PW officer ಇದ್ರೆ ಅವಾಗ ಹೇಳ್ತೀವಿ, PW officer ಕಳ್ಸ ಇಲ್ಲಿ ಒಂದ್ ಕೆಲಸ ಮಾಡಿ ಅವ್ರಿಗೆ ಕಳ್ಸ್ರಿ.
ಅವ್ರ ಲೆಟರ್ ಕೊಟ್ಟಿವಿ.
ನೀವ್ ಯಾಕೆ ಗ್ರಾಮ ಸಭೆ ಮಾಡ್ಬೇಕು?
ಸಂಬಂಧಪಟ್ಟ ಇಲಾಖೆ.
ಕಂಪನಿಯವರಿಗೆ ನೋಟಿಸ್ ಕೊಡ್ತಾರೆ, ಇಲಾಖೆಯವರು ನೋಟಿಸ್ ಕೊಡ್ತಾರೆ.
ತಹಸೀಲ್ದಾರ್ ಗಮನಕ್ಕೆ ತಂದ ಏನ್ ಕ್ರಮ ತಗೋಬೇಕು ತಗೊಳ್ರಿ ಸರ್.
ಸ್ಟಾಪ್ ಮಾಡಿ.
ಓಯ್, ಕಂಪ್ನಿಯಿಂದ ಹೈಯರ್ ಆಗಿದ್ ಬಿಡು, ಅಲ್ಲೇ ಮಾಡಿ.
ಹಾಕೊಂಡು ನಮ್ಮ ಆರೋಗ್ಯಕ್ಕೆ ಹಾಕೊಂಡು ನಾವ್ ಯಾಕೆ ಅವ್ರ ಕಂಪ್ನಿ GGN ಬೇಕ್ರಿ? ನಮ್ಮ ಅಧಿಕಾರ ಐತ್ರಿ ಅದು, ನಮ್ ಸ್ವತ್ತು ಅದು. ಕಂಪನಿಗೆ ಕಂಪನಿಯರ ಸ್ವತ್ತಲ್ಲ ನಾವು.
ಕಂಪ್ನಿಯವ್ರ ಕಡೆಯಿಂದ ಮಾಡ್ತೀವಿ.
ಆ ಕಂಪನಿಯವ್ರ ಕಡೆಯಿಂದ ಮಾಡಿಸ್ರಿ. ಆ ರೀತಿಯಾಗಿ ನೋಟಿಸ್ ಜಾರಿ ಮಾಡಿ ಅದನ್ನ ಕಂಪನಿ ಬಂದ್ ಮಾಡಿಸ್ರಿ. ಆ ನಂತರ ರಸ್ತೆ ಮೊದಲು ಮಾಡ್ರಿ. ರಸ್ತೆ ಮಾಡಿದ್ ಮಾಡ್ಲಿ, ಆ ನಂತರ ವಾಹನಗಳು ಬರ್ಲಿ ರೋಡಿಗೆ.
ಕಂಪ್ನಿ ಚಾಲೂ ಮಾಡ್ಕೊಂಡ್ರಿ.
ಅಲ್ಲಿವರೆಗೆ ಕಂಪನಿ ಇದು ಮಾಡಂಗಿಲ್ಲ.
ಈ ಕಂಪ್ನಿ ಮುಗಿತಾ ಮುಂದೆ ಸರ್, ಮುಂದೆಲ್ಲ ಏನು ಯೋಜನೆ ಐತಿ?
ಅದು ಮೂಲಭೂತ
ಬಿಟ್ರಿ ನೀವು ಅವ್ರು ಕ್ಲೋಸ್ ಮಾಡಿಸ್ರಿ. ನಮ್ಮ ಊರಿಗೆ ಕಂಪನಿ ಬೇಡ, ಕ್ಲೋಸ್ ಮಾಡಿಸ್ರಿ ನೀವು.
ಅಲ್ಲ, ಅದು ನಾವು DC ಅವ್ರ
ನಮ್ಮ ಊರ ಕಟ್ಟಕ್ರಿ.
ನಾವಲ್ಲ ರೀ, DC ಅವ್ರ.
ಆದ್ರೆ ನೀವು ಅಲ್ಲ, ಎದ್ದೇಳ್ರಿ ನೀವು.
ನಾವ ಅಧಿಕಾರಿಗಳನ್ನ ಅದ್ರಾಗ ಸಪೋರ್ಟ್ ಇದ್ರ ಮತ್ತ ಅವ್ರಿಗೆ ಪ್ರೋತ್ಸಾಹ ಆಗುತ್ತ. ನಾವೇನು 15 ದಿನಗತ್ಲೆ ಅಡ್ಡಾಡಿದ್ರು ನಮ್ಗೇನು ಬೆಲೆ ಕೊಟ್ಟಿಲ್ಲ ಅವ್ರ ಫ್ಯಾನ್.
ಅಂದ್ರೆ ಯಾವ ಸಲುವಾಗಿ ಅಡ್ಡಾಡಿದ್ರಿ ನೀವು? ಏ ರಪ್ಪಿ, ಒಂದ್ ನಿಮಿಷ, ಒಬ್ರು ಮಾತಾಡ್ತಾಡ್ಲಿ.
ತಡ್ರಿ ಒಬ್ಬ.
ನಾವು ಗಾಡಿ ಅಡ್ಡಾಡ್ಸ್ಬೇಡ ಅಂತಾನೆ ಹೇಳೇವ್ರಿ.
ಏ ಅವ್ರು
ಹೇಳಿದ್ರ ಅವ್ರು ನಮ್ಗೆ ಕಿಮ್ಮತ್ ಕೊಟ್ಟಿಲ್ಲ.
ಯಾರು ಕೊಟ್ಟಿಲ್ರಿ ಮೇಡಮ್ ಅವ್ರು?
ಕಂಪ್ನಿ ಯಾರು ಕೊಟ್ಟಿಲ್ಲ.
ತಡ್ರಿ.
ಅಪ್ಪಿ ಕೇಳ ತಡ್ಲಿ.
ಯಾಕೆ? ತಡ್ರಿ ತಡ್ರಿ, ಯಾರು ಕೊಟ್ಟಿಲ್ರಿ?
ಕಂಪ್ನಿ ಯಾರು ಕೊಟ್ಟಿಲ್ರಿ. ಸರ್ಗೆ ಹೇಳಿದ್ವಿ, ಆ ಗಾಡಿ ಬಂದ್ ಮಾಡಿಸ್ರಿ ಅಂತ. ಏನ್ ನಾವು ಇರುದಿಲ್ರಿ, ನೀವ ಏನ್ರ ಮಾಡ್ಕೋರಿ ಅಂತ ಸರ್ ನಮ್ಗಂದ.
ಬರ್ರಿ, ನಾಳೆ ಯಾಕೆ ತಂದ್ರಿ?
ಒಂದ್ ನಿಮಿಷ, ಓಕೆ.
ನಮ್ ಹಿಂದ್ ಬರ್ರಿ, ನಾವ್ ಗಾಡಿ ತರ್ಬೇಕಂದ್ರ ಗಾಡಿ ನೀವು ಸಹಾಯ.
ಕೆರೆ ಸ್ವಚ್ಛತೆ ಮಾಡಿದ್ರಲ್ಲ, ಕೆರೆ ಸ್ವಚ್ಛತೆ ಮಾಡಿಸಿದ್ರಲ್ಲ.